ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಅಂಡ್ ಇವತ್ತು ನಮ್ಮಲ್ಲಿ ಯುಗಾದಿ ಹಬ್ಬದ ಒಂದು ಸ್ಪೆಷಲ್ ಆಗಿ ಹೋಲಿ ಹಬ್ಬನ ಆಚರಣೆ ಮಾಡ್ತಾ ಇದ್ದಾರೆ. ಅಂಡ್ ಇವಾಗ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತೆಲ್ಲ ಚಿಕ್ಕ ಚಿಕ್ಕ ಮಕ್ಕಳು ನಮ್ಮ ಏರಿಯಾದಲ್ಲಿ ಸಕ್ಕದಾಗಿ ಹೋಲಿ ಹಬ್ಬನ ಆಚರಣೆ ಮಾಡ್ತಾ ಇದ್ದಾರೆ. ಸೊ ನೋಡ್ಕೊಂಬರೋಣ ಬನ್ನಿ. ಎಸ್ ವೀಕ್ಷಕರೇ, ನೋಡ್ತಾ ಇದ್ರೆ ಬೆಳಗ್ಗೆಯಿಂದನೇ ಚಿಕ್ಕ ಗ್ಯಾಂಗು ಹೋಲಿ ಆಡೋಕ್ಕೆ ರೆಡಿ ಆಗಿಬಿಟ್ಟಿದ್ದಾರೆ, ಶುರು ಹಚ್ಕೊಂಡ್ಬಿಟ್ಟಿದ್ದಾರೆ. ಅಲ್ಲಿ ನಮ್ಮ ಅಕ್ಕ, ಇದು ನಮ್ಮ ಅಕ್ಕನ ಮಗಳು. ಎಲ್ರಿಗೂ ಏನೋ ಮಾರ್ನಿಂಗ್ ಟಿಫಿನ್ ಮಾಡಲಾರ್ದೆ ಹಾಗೆ ಹೋಲಿ ಆಟ ಆಡ್ತಾ ಇದ್ದಾರೆ. ಸೊ ಅವ್ರಿಗೆ ಊಟ ಮಾಡಿಸ್ತಾ ಇದ್ದಾಳೆ. ನೋಡಿ, ಈ ಒಂದು ಚಿಕ್ಕ ಗ್ಯಾಂಗು ಸಿಕ್ಕಾಪಟ್ಟೆ ಬೆಳಗ್ಗೆಯಿಂದನೇ ಹೋಲಿ ಆಡೋಕ್ಕೆ ಶುರು ಹಚ್ಕೊಂಡ್ಬಿಟ್ಟಿದ್ದಾರೆ. ಅದರಲ್ಲಿ ಬೇರೆ ಶಾಲೆ ಬೇರೆ ರಜೆ ಇದೆ ಅಲ್ವಾ. ಇಲ್ಲೊಂದಿಷ್ಟು ಗ್ಯಾಂಗ್ ಬಂತು. ಇವಾಗ ನೋಡ್ತಾ ಇದ್ರಲ್ವಾ, ಫುಲ್ಲು ಹುಡುಗರು ಜೋಶಲ್ಲಿದ್ದಾರೆ. ನೋಡಿ, ಮಕ್ಕಳೆಲ್ಲ ತುಂಬ ಒಂಥರ ಹಬ್ಬ ಅಂದರೆ ಮಕ್ಕಳಿಗೆ ಒಂಥರ ಖುಷಿ ಅಲ್ವಾ. ಸಕ್ಕದಾಗಿ ಹುಡುಗರೆಲ್ಲ ಎಂಜಾಯ್ ಮಾಡ್ತಾ ಇದ್ದಾರೆ. ನಮ್ಮ ಏರಿಯಾ ಒಂದು ಚಿಕ್ಕ ಚಿಲ್ಡ್ರನ್ ಗ್ಯಾಂಗ್ ಇದು. ಸಿಕ್ಕಾಪಟ್ಟೆ ಹುಡುಗರು ಮಾತ್ರ ಸಿಕ್ಕಾಪಟ್ಟೆ ತರಲೆ ಮಾಡ್ತಾರೆ. ನಾವೀಗ ಸಿಟಿ ಒಳಗಡೆ ಹೋಗ್ತಾ ಇದೀವಿ. ಸಿಟಿ ಟೋಟಲಿ ಬಂದಾಗ್ಬಿಟ್ಟಿದೆ. ಹಬ್ಬ ಅಲ್ವಾ, ಹೋಲಿ ಆಡ್ತಾ ಇದ್ದಾರೆ. ಎಲ್ಲ ಅಂಗಡಿ ಮುಂಗಟ್ಟುಗಳು ಬಂದಾಗಿದ್ದಾವೆ. ಅದರಲ್ಲಿ ಇವತ್ತು ಸ್ಪೆಷಲ್ ಏನಪ್ಪ ಅಂದರೆ, ಇವತ್ತು ಯುಗಾದಿ ಹಾಗೂ ರಂಜಾನ್ ಹಬ್ಬ ಎರಡು ಒಟ್ಟಿಗೆ ಬಂದಿದೆ. ಮುಸ್ಲಿಂ ಸಮಾಜದ ಬಾಂಧವರಿಗೆಲ್ಲ ರಂಜಾನ್ ಹಬ್ಬದ ಶುಭಾಶಯಗಳು. ಎಸ್, ಈಗ ನಾವು ಸಿಟಿ ಒಳಗಡೆ ಹೋಗೋಣ. ಯಾವ ರೀತಿ ಎಲ್ಲ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ ಸರ್ ನೋಡ್ಕೊಂಬರೋಣ ಬನ್ನಿ. ಎಸ್, ನೋಡ್ತಾ ಇದ್ದಾರೆ, ಬೆಳಗ್ಗೆಯಿಂದಲೇ ಹೋಲಿ ಹಬ್ಬದ ಒಂದು ಸಂಭ್ರಮನ ಆಚರಣೆ ಮಾಡ್ತಾ ಇದ್ದಾರೆ. ಎಸ್ ವೀಕ್ಷಕರೇ, ನೋಡ್ತಾ ಇದ್ರೆ ನಾವೀಗ ಬಸ್ ನಿಲ್ದಾಣದಲ್ಲಿದ್ದೀವಿ. ಇಲ್ಲೆಲ್ಲ ಹೋಲಿನ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ಫುಲ್ ಜೋಶಲ್ಲಿದ್ದಾರೆ. ಇನ್ನೊಂದು ಟೈಮ್ ರೀ, ಇನ್ನೊಂದು ಟೈಮ್. ಇಲ್ಲೊಂದು ನಮ್ಮ ಹುಡುಗರು ಗ್ಯಾಂಗ್ ಇದೆ. ಇವರು ಸಖತ್ತಾಗಿ ಅಲ್ಲಿಗೆ ಎಲ್ಲ ಬಾರಿಸಿ ಡ್ಯಾನ್ಸ್ ಮಾಡ್ತಾರೆ, ನೋಡೋಣ ಬನ್ನಿ.
ಎಸ್ ವೀಕ್ಷಕರೇ, ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಯುಗಾದಿ ಅಂದರೆ ಒಂಥರ ಹೊಸ ವರ್ಷ ಹಬ್ಬ ಇದ್ದಂಗೆ. ಆ ಯುಗಾದಿ ದಿನ ಹೋಲಿನ ಆಚರಣೆ ಮಾಡ್ತಾರೆ. ನಿಮಗೆ ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಮುಂದಿನ ವಿಡಿಯೋಗಾಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬಾಬಾ.